Hi hello guys, welcome back to Aadya Colourful. ನಾನು ಸುಮಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಈಸಿಯಾಗಿ ಟೇಸ್ಟಿಯಾಗಿ ಮಾಡುವಂತಹ ರುಚಿಯಾಗಿರುವಂತಹ ಒಂದು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹತ್ತು ನಿಮಿಷದಲ್ಲಿ ರುಚಿಯಾದ ಕೊಬ್ಬರಿ ಮಿಠಾಯಿ ಮಾಡುವ ಸರಿಯಾದ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ತುಂಬ ಸಲ ಕೊಬ್ಬರಿ ಮಿಠಾಯಿ ಮಾಡಬೇಕಾದ್ರೆ ತುಂಬ ಟೈಮ್ ಬೇಕು ಅಂತ ಖಂಡಿತವಾಗ್ಲೂ ಎಲ್ಲರೂ ಕೂಡ ಅಂದ್ಕೊಂಡಿರ್ತೀವಿ. ಖಂಡಿತ ಇಲ್ಲ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ಪರ್ಫೆಕ್ಟಾಗಿ ಕರೆಕ್ಟಾಗಿ ನೀವು ಮಾಡ್ಕೊಳ್ಳುವಂಥ ಒಂದು ವಿಧಾನವನ್ನು ತಿಳಿಸ್ಕೊಡ್ತೀನಿ. ತುಂಬಾ ಬೇಗ ಮಾಡ್ಕೊಳ್ಬೋದು. ಹಾಗೆ ನೀವು ಅದನ್ನು ಎಂಟರಿಂದ ಹತ್ತು ದಿನದವರೆಗೂ ಕೂಡ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಸೊ ಈಗ ಕೊಬ್ಬರಿ ಮಿಠಾಯಿ ಮಾಡೋದಕ್ಕೆ ಮೊದಲನೇದಾಗಿ ನಾನು ಇಲ್ಲಿ ಹಸಿ ಕಾಯಿಯಲ್ಲಿ ಮಾಡ್ತಾ ಇರೋವಂಥದ್ದು. ಕೊಬ್ಬರಿಯಲ್ಲಿ ಮಾಡೋದಾದರೆ ನೀವು ಒಂದು ತಿಂಗಳಿಟ್ರೂ ಕೂಡ ಕೆಡೋದಿಲ್ಲ. ಓಕೆ, ಸೊ ಈಗ ಕಾಯಿಯನ್ನು ಫಸ್ಟು ತುರಿದು ತೊಗೊಂಡಿದ್ದೀನಿ. ನಾನು ಸುಮಾರು ಒಂದು ಕಾಯಿಯನ್ನು ತೊಗೊಂಡಿದ್ದೀನಿ. ಅದರಲ್ಲಿರುವಂಥ ಕಪ್ಪು ಅಂದರೆ ನಾವು ಚಿಪ್ಪಲ್ಲಿ ಬರುತ್ತಲ್ಲ ಕಪ್ಪುಗೆ, ಸೊ ಅದನ್ನು ತುರಿತಾ ಇಲ್ಲ, ಬರೀ ನಾವು ವೈಟ್ ಇರುವಂಥ ಅದರಲ್ಲಿರುವಂಥ ತಿರುಳನ್ನು ಮಾತ್ರ ನಾವು ತುರಿದು ತಗೊಂಡಿದ್ದೀವಿ. ಅದನ್ನು ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಣ್ಣಾಗಿರುವಂತಹ ಕಾಯಿಯನ್ನು ನಾನು ತಗೊಂಡಿರುವಂತಹದ್ದು. ನೋಡ್ಬೋದು ನೀವು ಕೂಡ, ಕೊಬ್ಬರಿಗೆ ಬಂದಿರುತ್ತಲ್ಲ ಆ ಥರದ ಕಾಯಿಯನ್ನು ತಗೊಂಡಿದ್ದೀನಿ. ಸೊ ಇದಕ್ಕೆ ಈಗ ಎಲ್ಲದನ್ನು ಕೂಡ ನಾವು ಒಂದು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಪೌಡರ್ ಮಾಡ್ಕೊಂಬರ್ಬೇಕು. ನೀರೇನು ಕೂಡ ಹಾಕ್ದಲೆ ಹಾಗೆ ಪೌಡರ್ ಮಾಡಿಕೊಂಡು ಬರೋಣ. ಸೊ ಫ್ರೆಂಡ್ಸ್, ನೀವ್ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡೋದಂತೂ ಮರಿಬೇಡಿ. ಸೊ ಇವಾಗ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಒಂದು ಫೈನಾಗಿ ಪೌಡರ್ ಮಾಡಿಕೊಂಡು ಬಂದಿದ್ದೀನಿ. ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಸೊ ನೋಡಿದ್ರಲ್ಲ, ಈಗ ಇದನ್ನು ಒಂದು ತಟ್ಟೆಗೆ ತೆಗೆದಿಟ್ಕೊಳ್ಳೋಣ. ತೀರಾ ನೋಡಿ, ಯಾಕೆಂದರೆ ಈಗ ಅದರಲ್ಲಿ ಹಳಿ ಬಿದ್ದಿತ್ತಲ್ಲ, ಸೊ ಅದನ್ನು ನಾನು ಹಾಕ್ಕೋತಾ ಇಲ್ಲ. ಹಳಿ ಬಿದ್ದಿರೋದನ್ನು ಬೇಕು ಅಂದರೆ ನೀವು ಅದ್ರ ಮೇಲಿರೋ ಕಪ್ಪು ಇದನ್ನು ತೆಗೆದ್ಬಿಟ್ಟು ನೀವು ಹಾಕ್ಕೊಳ್ಬೋದು, ಆದರೆ ನಾನು ಅದನ್ನು ಉಪಯೋಗಿಸಿಲ್ಲ. ಸೊ ಈಗ ಈ ಪೌಡರ್ನ ತಗೊಂಡಿದ್ದೀನಿ. ಇದನ್ನು ರೆಡಿಯಾಗಿರುವಂಥದ್ದನ್ನು ಒಂದು ತಟ್ಟೆಗೆ ಇಟ್ಕೊಳ್ಳೋಣ ಫಸ್ಟಿಗೆ. ಅದಾದ ನಂತರ ಇವಾಗ ಒಂದು ಪಾತ್ರೆಯನ್ನು ತಗೊಳ್ತಾ ಇದ್ದೀನಿ. ಸೊ ಒಂದು ಕಡಾಯಿಯನ್ನು ತಗೊಳ್ಳೋಣ. ಇದಕ್ಕೆ ಇವಾಗ ನಾವು ಹಾಲನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಸೊ ಇವಾಗ ಒಂದು ಕಪ್ಪು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಜಾಸ್ತಿ ಹಾಲು ಹಾಕಿ ಜಾಸ್ತಿ ಹೊತ್ತು ಕುದಿಸಿದ್ರೆ ಒಂದು ಹಂತಕ್ಕೆ ಬರುತ್ತೆ ಅಂತ ಅನ್ಕೋಬೇಡಿ. ಖಂಡಿತವಾಗ್ಲೂ ಇಲ್ಲಿ ಒಂದು ಒಂದೂವರೆ ಕಪ್ಪು ಹಾಲನ್ನು ಹಾಕ್ಕೊಳ್ಬೇಕಾಗತ್ತೆ. ಸೊ ಈ ಒಂದೂವರೆ ಕಪ್ಪು ಹಾಲು ನಮಗೆ ಕರೆಕ್ಟಾಗಿ ಆಗುತ್ತೆ. ನಾನೀಗ ಒಂದು ಕಾಯಿಯನ್ನು ತಗೊಂಡಿರುವಂಥದ್ದು ಮೆಜರ್ಮೆಂಟ್ ಪ್ರಕಾರ. ಒಂದು ಬೌಲಲ್ಲಿ ನಾವು ಈಗ ಏನು ಸಕ್ಕರೆ ಮತ್ತು ಹಾಲನ್ನು ತಗೊಳ್ತಾ ಇದ್ದೀನಲ್ಲ, ಅದೇ ಕಪ್ಪುಗಳಲ್ಲಿ ನಮಗೆ ಕಾಯಿ ತುರಿ ಬಂದ್ಬಿಟ್ಟು ಎರಡೂವರೆ ಕಪ್ ಆಗುವಷ್ಟು ಕಾಯಿ ತುರಿ ಆಗುತ್ತೆ. ಓಕೆ, ಎರಡೂವರೆ ಕಪ್ಪು ಅಥವಾ ಮೂರು ಕಪ್ಪು ಅಂತ ಲೆಕ್ಕಕ್ಕೆ ಕರೆಕ್ಟಾಗಿ ತೊಗೊಂಬಿಡಿ. ಮೂರು ಕಪ್ಪು ಆಗುವಷ್ಟು ಕಾಯಿ ತುರಿ ಮತ್ತು ಒಂದೂವರೆ ಕಪ್ಪು ಹಾಲು, ಒಂದು ಕಪ್ಪು ಸಕ್ಕರೆ. ಸಕ್ಕರೆ ನಿಮಗೆ ಅನುಗುಣವಾಗಿ ತಗೊಳ್ಳಿ. ಸ್ವೀಟಿಗೆ ನಿಮಗೆ ಜಾಸ್ತಿ ಬೇಕೋ ಅಥವಾ ಕಮ್ಮಿ ಮಾಡ್ಕೊಳ್ತೀರೋ ಅಥವಾ ಇದಕ್ಕೆ ಬೆಲ್ಲದ ಪುಡಿಯನ್ನು ಹಾಕ್ಕೊಳ್ತೀವಿ ಅಂದರೆ ಅದು ಕೂಡ ಮಾಡ್ಕೋಬೋದು. ಓಕೆ, ಸೊ ಈಗ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ, ಹಾಲು ಎಲ್ಲ ಚೆನ್ನಾಗಿ ಕುದಿ ಬಂದಿದೆ. ಹಾಲು ಮತ್ತು ಸಕ್ಕರೆ ಎಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ನಾವು ಕುದಿಸ್ಬಿಟ್ಟು ಈಗ ಮಿಕ್ಸ್ ನಾವು ಪೌಡರ್ ಮಾಡಿರುವಂತಹ ಕಾಯಿಯ ಪೌಡರ್, ಕಾಯಿ ಪೌಡರ್ನ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಕಾಯಿ ಪೌಡರ್ನ ಹಾಕ್ಕೊಂಡು ಈಗ ಹಬ್ಬಗಳಲ್ಲಿ ಅಥವಾ ಎಲ್ಲಾದರೂ ದೇವಸ್ಥಾನಗಳಿಗೆ ಹೋದಾಗ ಕಾಯಿ ಹೋಳು ತುಂಬ ಇರುತ್ತೆ. ಆ ಟೈಮಲ್ಲಿ ನೀವು ಈ ಒಂದು ಸ್ವೀಟನ್ನು ಮಾಡ್ಕೋಬೋದು. ಯಾವಾಗಲೂ ಕಾಯಿ ಒಬ್ಬಟ್ಟು ಮಾಡ್ಕೊಂಡು ಖಂಡಿತ ತಿಂತಾ ಇರ್ತೀವಿ. ಸೊ ಕಾಯಿ ಬರ್ಫಿಯನ್ನು ಕೂಡ ಒಂದ್ಸಲ ತಯಾರಿಸಿ. ಕೊಬ್ಬರಿ ಮಿಠಾಯಿ ತುಂಬಾ ಯಮ್ಮಿಯಾಗಿ ಬರುತ್ತೆ. ಮತ್ತು ಇದು ರಿಸ್ಕ್ ಅಲ್ಲ ಫ್ರೆಂಡ್ಸ್, ಖಂಡಿತ ನಾನು ಕೂಡ ಹಾಗೆ ಅಂದ್ಕೊಳ್ತಾ ಇದ್ದೆ. ಖಂಡಿತವಾಗ್ಲೂ ರಿಸ್ಕ್ ಅಲ್ಲ, ನೀವೇ ನೋಡಿ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆಗೋ ಅಷ್ಟೊತ್ತಿಗೆ ಇದು ಗಟ್ಟಿ ಆಗ್ತಾ ಬಂದ್ಬಿಡುತ್ತೆ. ಹಾಲು ನಾವು ಕಮ್ಮಿ ಹಾಕಿರೋದ್ರಿಂದ, ನಾವು ಹಾಲನ್ನು ಜಾಸ್ತಿ ಹಾಕಿದ್ರೆ ಖಂಡಿತವಾಗ್ಲೂ ತುಂಬಾ ಕುದಿಸ್ಬೇಕಾಗುತ್ತೆ. ಕುದಿಸೋ ಚಾನ್ಸಸ್ ಏನೂ ಇರಲ್ಲ, ಯಾಕೆಂದರೆ ಕಾಯನ್ನು ನಾವು ಹಾಗೇ ತಿಂತೀವಿ. ಹಾಗಾಗಿ ಜಾಸ್ತಿ ಕುದಿಸಿ ಅದನ್ನು ನಾವು ಇದು ಮಾಡೋದು ಬೇಡ. ಸ್ವಲ್ಪ ಹಾಲು ಹಾಕ್ಕೊಂಡು ನಾವು ಒಂದೂವರೆ ಕಪ್ ಎರ್ ಮೂರು ಕಪ್ ಕಾಯಿ ತುರಿಗೆ ಒಂದೂವರೆ ಕಪ್ ಹಾಲು ಹಾಕಿದ್ರೆ ಪರ್ಫೆಕ್ಟಾಗಿ ಬಂದ್ಬಿಡುತ್ತೆ ನಮಗೆ. ಸೊ ಈ ರೀತಿಯಾಗಿ ಚೆನ್ನಾಗಿ ಇದನ್ನು ಸ್ವಲ್ಪ ಸ್ಟೌನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಒಂದು ಎರಡರಿಂದ ಮೂರು ಸೆಕೆಂಡ್ವರೆಗೂ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಹಾಲಿಗೆ ನಾವು ಹಾಕಿದ ನಂತರ. ನಂತರ ಏಲಕ್ಕಿ ಪೌಡರ್ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ತುಪ್ಪವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ತುಪ್ಪವನ್ನು ಸೇರಿಸ್ಕೊಳ್ಳೋಣ. ತುಪ್ಪ ಸ್ವಲ್ಪ ಹಾಕಿದ ನಂತರ ಒಂದ್ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಏನು ಈಗ ಮಿಶ್ರಣ ಇದೆಯೋ ಸೊ ಅದು ತಳ ಬಿಡ್ತಾ ಇರಬೇಕು, ಪ್ಯಾನಿನ ತಳ ಬಿಡಬೇಕು. ಅಲ್ಲಿವರೆಗೂ ಇದನ್ನು ನಾವು ಹೀಗೆ ಮಿಕ್ಸ್ ಮಾಡ್ತಾ ತಗೊಳ್ಳೋಣ. ಯಾಕೆಂದರೆ ಇದಕ್ಕೆ ಜಾಸ್ತಿ ಹಾಲು ಬೇಕಾಗೋದಿಲ್ಲ, ಕಾಯಿಯಲ್ಲೇ ಎಣ್ಣೆ ಅಂಶ ಇರುತ್ತೆ. ಸೊ ತುಪ್ಪ ಹಾಕೋದು ನೀವು ನೆಸಸರಿ ಇಲ್ಲ, ಆದರೆ ಟೇಸ್ಟಿಗೆ ತುಂಬ ಚೆನ್ನಾಗಿರುತ್ತೆ, ಒಂದು ಫ್ಲೇವರ್ ಬರುತ್ತೆ ತಿನ್ನಬೇಕಾದ್ರೆ, ಅದಕ್ಕೋಸ್ಕರ ತುಪ್ಪ ಹಾಕ್ಕೊಳ್ತಾ ಇರೋದು. ಈಗ ಅದನ್ನು ಈಗ ಮಿಕ್ಸ್ ಮಾಡ್ಕೊಳ್ತಾ ಈ ರೀತಿ ನೋಡಿ ಎಷ್ಟು ಸಾಫ್ಟಾಗಿ ಬರ್ತಾ ಇದೆ, ನೀವೇನು ಗಮನಿಸ್ಬೋದು. ಸೊ ಇದೆಲ್ಲದೂ ಕೂಡ ಒಂದು ಹುಂಡೆ ಕಟ್ಟಬೇಕು, ಕಟ್ಟಿರೆ ನಾವು ನೀಟಾಗಿ ಬರಬೇಕು. ಈ ರೀತಿ ನೋಡ್ತಾ ಇದ್ದೀರಲ್ಲ, ಆ ರೀತಿಯಾಗಿ ಒಂದು ಮೂರು ನಿಮಿಷ ತಗೊಳ್ಬೋದು ನಿಮಗೆ ಇದನ್ನು ಬೇಯಿಸೋದಕ್ಕೆ. ಜಾಸ್ತಿ ಅಂತೂ ತಗೊಳ್ಳೋ ಚಾನ್ಸಸ್ಸೇ ಇರಲ್ಲ, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಈಗ ನೋಡಿ ಚೆನ್ನಾಗಿ ಈಗ ಒಂದು ಹುಂಡೆ ಕಟ್ಟಿದ್ರೆ ಕರೆಕ್ಟಾಗಿ ಹುಂಡೆ ಬರ್ತಾ ಇದೆ. ಇದಾದ ನಂತರ ಈಗ ಪ್ಯಾನ್ ಬಿಡ್ತಾ ಇದೆ ನೋಡಿ, ಎಲ್ಲೂ ಕೂಡ ಎಣ್ಣೆ ಅಂಶನೂ ಇಲ್ಲ, ಹಾಲಿನ ಅಂಶನೂ ಕೂಡ ಇಲ್ಲ, ಎಲ್ಲ ಪರ್ಫೆಕ್ಟಾಗಿ ಬೆಂದಿದೆ. ಸೊ ಈಗ ಇದಾಗಿರೋ ಅಂಥದ್ದನ್ನು ನಾವಿವಾಗ ಒಂದು ತಟ್ಟೆಗೆ, ತಟ್ಟೆ ಊಟದ ತಟ್ಟೆ ಇದ್ದರೆ ಅದಕ್ಕೂ ಕೂಡ ಉಪಯೋಗಿಸ್ಕೋಬೋದು, ಅದನ್ನು ಅದರಲ್ಲೇ ಮಾಡ್ಕೋಬೋದು. ಅಥವಾ ಈ ಥರ ಬರ್ಫಿ ಟ್ರೇ ಇದ್ದರೆ ಅದನ್ನು ಉಪಯೋಗಿಸ್ಕೊಳ್ಳಿ. ಬರ್ಫಿ ಟ್ರೇಗೆ ಸ್ವಲ್ಪ ತುಪ್ಪನ ಹಚ್ತಾ ಇದ್ದೀನಿ ನಾನು. ತುಪ್ಪ ಇದ್ದರೆ ತುಪ್ಪ ಉಪಯೋಗಿಸಿ, ಇಷ್ಟ ಇದ್ದರೆ, ಇಲ್ಲ ಅಂದರೆ ಸ್ಕಿಪ್ ಮಾಡಿ, ತೊಂದರೆ ಇಲ್ಲ. ಈಗ ಇದಕ್ಕೆ ಬರ್ಫಿ ಟ್ರೇಗೆ ಸ್ವಲ್ಪ ತುಪ್ಪವನ್ನು ಹಚ್ಚಿ ನಾವು ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಏನು ನಾವು ಕಾಯಿಯ ಮಿಶ್ರಣವನ್ನು ರೆಡಿ ಮಾಡ್ಕೊಂಡಿದ್ದೀವಲ್ಲ ಕೊಬ್ಬರಿ ಮಿಠಾಯಿಗೆ, ಆ ಮಿಶ್ರಣನ ಈ ಒಂದು ತಟ್ಟೆಗೆ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಹಾಕ್ಕೊಳ್ಳೋಣ. ಹಾಕಿದ ನಂತರ ಇದನ್ನು ನೀಟಾಗಿ ನಾವು ಸಮವಾಗಿ ಮಾಡ್ಕೋಬೇಕಾಗುತ್ತೆ. ತುಂಬಾ ಈಸಿಯಾಗಿ ಮಾಡ್ಕೊಳ್ಳೋವಂಥದ್ದು, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಒಂದು ಕೊಬ್ಬರಿ ಮಿಠಾಯಿ, ಕೋಕೋನಟ್ ಬರ್ಫಿ. ಫ್ರೆಶ್ ಆಗಿ ಮಾಡುವಂತಹ ಒಂದು ಕೊಬ್ಬರಿ ಮಿಠಾಯಿನ ಒಂದ್ಸಲ ತಯಾರಿಸಿ ಹೇಗೆ ಬಂತು ಅಂತ ತಿಳಿಸಿ ಫ್ರೆಂಡ್ಸ್. ಈಗ ನೋಡಿ, ನೀಟಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ಫಸ್ಟಿಗೆ ಬಿಸಿ ಇದ್ದಾಗಲೇ ಈ ರೀತಿಯಾಗಿ ಮಾಡ್ಕೊಂಡ್ಬಿಡ್ಬೇಕು. ಅದು ತಣ್ಣಗಾದ್ಮೇಲೆ ನಾವು ಅದನ್ನು ಒಂದು ಸಮ ಮಾಡಿಕೊಂಡು ಆಮೇಲೆ ನಾವು ಕಟ್ ಮಾಡ್ಕೊಳ್ತೀವಿ ಅಂದರೆ ಆಗೋಲ್ಲ. ಸೊ ಬಿಸಿ ಇದ್ದಾಗಲೇ ಈ ಪ್ರೊಸೀಜರ್ನ ನೀವು ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ, ನೋಡಿದ್ರಲ್ಲ. ತೀರಾ ನಿಮಗೆ ದಪ್ಪ ಬೇಕು ಅಂದರೆ ದಪ್ಪನೂ ಮಾಡ್ಕೋಬೋದು, ಅಥವಾ ತೆಳ್ಳಗಿರಲಿ ಅಂತ ಅಂದರೆ ಹಾಗೂ ಮಾಡ್ಕೋಬೋದು. ಮತ್ತು ಈಗ ಒಂದು ಹತ್ತು ನಿಮಿಷ ರೆಸ್ಟಿಗೆ ಬಿಟ್ಟಿದ್ದೆ ಇದನ್ನು. ಹತ್ತು ನಿಮಿಷ ಅಷ್ಟೇ, ಇದು ಡ್ರೈ ಆಗಲಿ ಚೆನ್ನಾಗಿ ಅಂತ. ಅದಾದ ನಂತರ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದು ಹಸಿ ಇದ್ದಾಗಲೇ ನೀವು ಕಟ್ ಮಾಡಿಕೊಂಡು ಇಟ್ಕೊಳ್ಳಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ, ಅಂದರೆ ಸ್ವಲ್ಪ ಒಂದು ಗೆರೆ ಕುಯ್ಯೋ ಥರ ಮಾಡ್ಕೊಳ್ಳಿ. ಆಮೇಲೆ ಬೇಕು ಅಂದರೆ ಪೂರ್ತಿ ತಣ್ಣಗಾಗುತ್ತಲ್ಲ, ಆಮೇಲೆ ಬೇಕು ಅಂದರೆ ನೀವು ಹೇಗೆ ಬೇಕೋ ಹಾಗೆ ಕಟ್ ಮಾಡಿಕೊಂಡು ತಗೊಳ್ಬೋದು. ಸೊ ಈ ರೀತಿಯಾಗಿ ರೆಡಿ ಮಾಡಿಕೊಂಡು ನಾನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ಇದನ್ನು ರೆಸ್ಟಿಗೆ ಇಟ್ಬಿಡೋಣ. ಇದು ಬಿಸಿ ಇದ್ದಾಗಲೇ ಈ ಪ್ರೊಸೀಜರ್ನ ನಾನು ಮಾಡಿ ಹಾಗೆ ಬಿಟ್ಟಿರ್ತೀನಿ. ಒಂದು ಅರ್ಧ ಗಂಟೆ ರೆಸ್ಟಿಗೆ ಬಿಟ್ಟ ನಂತರ ನೀವು ನೋಡ್ಬೋದು, ತುಂಬಾ ಈಸಿಯಾಗಿರುವಂತಹ, ರುಚಿಯಾಗಿರುವಂತಹ, ಟೇಸ್ಟಿಯಾಗಿರುವಂತಹ ಒಂದು ಕೊಬ್ಬರಿ ಮಿಠಾಯಿ ಹೇಗೆ ಆಗಿದೆ ಅನ್ನೋದು ನೀವು ಕೂಡ ಮನೆಯಲ್ಲಿ ತಯಾರಿಸಿ ತುಂಬಾ ಹತ್ತು ನಿಮಿಷದಲ್ಲಿ ರುಚಿಯಾದ ಕೊಬ್ಬರಿ ಮಿಠಾಯಿನ ಮಾಡುವ ಸರಿಯಾದ ವಿಧಾನವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, see you.